ಸರ್, ಏನು ಇವತ್ತು ನಾನು ಗೌರವಾನ್ವಿತ ರಾಜ್ಯಪಾಲರಿಗೆ ಒಂದು ದೂರನ್ನು ಕೊಟ್ಟು ಒಂದು ಅಭಿಯೋಜನ ಮಂಜೂರಾತಿಯನ್ನು ಏನು ಪಡ್ಕೊಳ್ಳಿಕ್ಕೆ ಇವತ್ತೇನು ದೂರು ಕೊಟ್ಟಿದ್ದೀನಿ. ಸಚಿವರಾದಂಥ MB Patil ಅವರು ಅವರ ಇಲಾಖೆ ಅಧೀನದಲ್ಲಿ ಬರುವಂಥ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ KIADBಯಲ್ಲಿ ವ್ಯಾಪ್ತಿಯಲ್ಲಿರುವಂಥ ಸುಮಾರು 100 ಎಕರೆಗೂ ಹೆಚ್ಚು CA ನಿವೇಶನಗಳು, ಮೂಲೆ ನಿವೇಶನಗಳನ್ನು ಸಾಮಾನ್ಯ ಹಂಚಿಕೆ ದರದಲ್ಲಿ ಹಂಚಿಕೆ ಮಾಡಿ ಕೊಟ್ಟುಬಿಟ್ಟಿದ್ದಾರೆ. ಈ CA ನಿವೇಶನಗಳನ್ನು ಈ ಹಿಂದೆ ಹರಾಜು ಪ್ರಕ್ರಿಯೆ ಅಥವಾ 1:3 ಹಂಚಿಕೆ ಮಾಡ್ತಾಯಿದ್ರು. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಸುಮಾರು 300 ಕೋಟಿ ರೂಪಾಯಿಗೂ ಹೆಚ್ಚು ನಷ್ಟ ಉಂಟಾಗಿದೆ. ಹಾಗಾಗಿ ಈ ಪ್ರಕರಣದ ಬಗ್ಗೆ ನಾನು ಸುಮಾರು 2 ತಿಂಗಳಿಂದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ದೂರನ್ನು ಕೂಡ ಕೊಟ್ಟಿದ್ದೆ. ಹಾಗಾಗಿ ಅವರು ಕೂಡ ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಂಡಿರಲಿಲ್ಲ. ನಾನು ಈ ಪ್ರಕರಣದ ಬಗ್ಗೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾದಂಥ ಶ್ರೀ ರಾಹುಲ್ ಗಾಂಧಿಯವರಿಗೂ ಕೂಡ ಒಂದು ದೂರನ್ನು 2 ತಿಂಗಳಿಂದಲೇ ಕೊಟ್ಟಿದ್ದೆ. ಅವರು ಕೂಡ ಯಾವುದೇ ರೀತಿ ಕಾನೂನು ಕ್ರಮವನ್ನು ಕೈಗೊಂಡಿಲ್ಲ. ಸನ್ಮಾನ್ಯ ರಾಹುಲ್ ಗಾಂಧಿಯವರು ಇಡೀ ದೇಶದ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ. ಇವತ್ತು ಅವರದೇ ಪಕ್ಷದ ಅವರದೇ ಮಂತ್ರಿಗಳಾದಂಥ ಒಂದು ಭ್ರಷ್ಟಾಚಾರದ ಬಗ್ಗೆ 2 ತಿಂಗಳಿಂದ ದೂರು ಕೊಟ್ಟರು ಕೂಡ ಇದುವರೆಗೂ ಕೂಡ ಯಾವುದೇ ಒಂದು ರೀತಿ ಕಾನೂನು ಕ್ರಮ ಕೈಗೊಳ್ಳದೇ ಇರುವಂಥದ್ದು ಅಥವಾ ವಿಚಾರಣೆ ಕರೆದು ವಿಚಾರಣೆ ಮಾಡದೇ ಇರುವಂಥದ್ದು ತುಂಬ ಶೋಚನೀಯ ಆಗಿದೆ ಸರ್. ಹಾಗಾಗಿ ಸನ್ಮಾನ್ಯ MB ಪಾಟೀಲ್ರವರು ಏನು ಅಕ್ರಮವಾಗಿ ಕಾನೂನು ಬಾಹಿರವಾಗಿ CA ಮೂಲೆ ನಿವೇಶನಗಳನ್ನು ಇಡೀ ರಾಜ್ಯಾದ್ಯಂತ ಹಂಚಿಕೆ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಅವ್ರದ್ದು ಮೇಲ್ನೋಟಕ್ಕೆ ಪಾತ್ರ ಎದ್ದು ಕಾಣಿಸ್ತಾ ಇರೋದ್ರಿಂದ ಇವರನ್ನು ಸಂಪೂರ್ಣವಾಗಿ ತನಿಖೆಗೊಳಪಡಿಸಿದರೆ ಇನ್ನಷ್ಟು ಹೆಚ್ಚಿನ ಸತ್ಯಾಂಶ ಮತ್ತು ಭ್ರಷ್ಟಾಚಾರ ಹೊರಬರುವಂಥ ಸಾಧ್ಯತೆಗಳಿರೋದ್ರಿಂದ ನಾನು ಇವತ್ತು ಸನ್ಮಾನ್ಯ ರಾಜ್ಯಪಾಲರಿಗೆ, ಗೌರವಾನ್ವಿತ ರಾಜ್ಯಪಾಲರ ಕಚೇರಿಗೆ ಭೇಟಿ ನೀಡಿ ಸಚಿವರಾದಂಥ ಶ್ರೀ MB ಪಾಟೀಲ್ರ ವಿರುದ್ಧ ದೂರು ದಾಖಲಿಸಲು ಅಭಿಯೋಜನ ಮಂಜೂರಾತಿ ಮತ್ತು ಸಮ್ಮತಿಯನ್ನು ಕೇಳಿದ್ದೇನೆ. ಇವತ್ತು ದೂರು ಕೊಟ್ಟಿದ್ದೇನೆ ಸರ್.
ಏನು ದಾಖಲೆಗಳೇನು ಸಲ್ಲಿಸಿದ್ರು ಸರ್ ರಾಜ್ಯಪಾಲರಿಗೆ? ಅಂದ್ರೆ ಅವ್ರು ಕನ್ವಿನ್ಸ್ ಆಗೋದಕ್ಕೆ, ನಿಮಗೆ ಪರ್ಮಿಟ್ ಮಾಡೋದಕ್ಕೆ?
ಸರ್ ನೋಡಿ, ಇವತ್ತು ರಾಜ್ಯಪಾಲರಿಗೆ ಇವತ್ತು ನಾನು ಸಂಪೂರ್ಣವಾಗಿ ಅವ್ರು ಏನು ಕೊಟ್ಟಿದ್ದಾರೆ ಎಲ್ಲ ದಾಖಲಾತಿಗಳನ್ನು ಕೊಟ್ಟಿದ್ದೇನೆ ಸರ್.
ಹಾಂ.
ಇವತ್ತು ಇವರೇನು ಮೀಟಿಂಗ್ ಪ್ರೊಸೀಡಿಂಗ್ಸ್ ಮಾಡಿದರು, ಆ ಪ್ರೊಸೀಡಿಂಗ್ಸ್ ಸಂಬಂಧಪಟ್ಟಂತೆ ಎಲ್ಲ ದಾಖಲಾತಿಗಳನ್ನು ಕೊಟ್ಟಿದ್ದೇನೆ, ಯಾವ ಕಂಪ್ನಿಗಳಿಗೆ ಕಾನೂನು ಬಾಹಿರವಾಗಿ ಹಂಚಿಕೆ ಮಾಡಿದ್ದಾರೆ ಅಂತ ಹೇಳಿ.
ಹ್ಮ್ ಹ್ಮ್
ಬಟ್ ಇವರು ಅದೇ ಒಂದು ಇದರಲ್ಲಿ ಹೇಳ್ತಾರೆ, ಇದನ್ನು ಮೂಲೆ ನಿವೇಶನಗಳನ್ನು ಹರಾಜು ಪ್ರಕ್ರಿಯೆ ಮೂಲಕ ಹಂಚಬೇಕಂತ ಹೇಳ್ತಾರೆ ಒಂದು ಕಡೆ ಇವರೇ ಅಧಿಕಾರಿಗಳು.
ಹ್ಮ್ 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 ಹ್ಮ್
ನಂತರ ಅದೇ ಅಧಿಕಾರಿಗಳು ಇದನ್ನು ಸಾಮಾನ್ಯ ಹಂಚಿಕೆ ದರದಲ್ಲೇ ಕೊಡ್ತಾರೆ. ಹಾಗಿದ್ದಾಗ CA ನಿವೇಶನಗಳಿಗೂ ಮತ್ತು ಸಾಮಾನ್ಯ ನಿವೇಶನಗಳಿಗೂ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಇಂಥ ಆಯಕಟ್ಟಿನ ಮೂಲೆ ನಿವೇಶನಗಳನ್ನು ಕಾನೂನು ಬಾಹಿರವಾಗಿ ಯಾವುದೇ 1:3 ಅಥವಾ 1:2 ಅಥವಾ ಅಂಥ ಹೆಚ್ಚಿನ ದರವನ್ನು ವಿಧಿಸಿ ಹಂಚಿಕೆ ಮಾಡಿದರೆ ಇವತ್ತು KIADBಗೆ ಸುಮಾರು 300 ಕೋಟಿ ರೂಪಾಯಿಗೆ ಹೆಚ್ಚು ಹೆಚ್ಚು ಲಾಭ ಬರ್ತಿತ್ತು. ಹಾಗಾಗಿ ಇದರಿಂದ ಏನಾಗ್ತಾ ಇದೆ ಅಂತ ಹೇಳಿದರೆ, ಇದರಿಂದ ಸುಮಾರು 300 ಕೋಟಿ ರೂಪಾಯಿ ನಷ್ಟ ಆಗ್ತಾ ಇದೆ. ಇದರಿಂದ ಹಲವಾರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಹೋಗಿದೆ ಅನ್ನುವಂಥ ಒಂದು ಸಂಶಯ ಇರೋದ್ರಿಂದ ಸಂಪೂರ್ಣವಾಗಿ ತನಿಖೆಗೊಳಪಡಿಸಿದರೆ ಇನ್ನೂ ಹೆಚ್ಚಿನ ಸತ್ಯಾಂಶ ಹೊರಬರುತ್ತೆ. ಹಾಗಾಗಿ ಈಗ ಸಚಿವರಾದಂಥ MB ಪಾಟೀಲ್ರವ್ರನ್ನ ಅಭಿಯೋಜನೆಗೊಳಪಡಿಸಿ ತನಿಖೆ ಮಾಡಬೇಕಂತೇಳಿ ನಾನು ಒಂದು ದೂರನ್ನು ಕೊಟ್ಟಿದ್ದೇನೆ ಸರ್ ಇವತ್ತು.
ಈ ಕೈಗಾರಿಕಾ ಮೂಲ ನಿವೇಶನಗಳು ಏನಿದಾವೆ ಅದು ಕೈಗಾರಿಕೆಗಳಿಗೆ ಕೊಡಬೇಕಂತ ಇದೆಯಾ?
ಹೌದು, ಅದನ್ನು ಕೈಗಾರಿಕೆಗಳಿಗೆ ಕೊಡಬೇಕಂತಿದೆ ಸರ್. ಇವತ್ತು ಇವ್ರು ಯಾರು ಕೆಲವರು ನೈಜವಾದಂಥ ಕೈಗಾರಿಕೋದ್ಯಮಿಗಳಲ್ಲ, ಕೆಲವು ಬೇನಾಮಿ ಕಂಪ್ನಿಗಳಿಗೂ ಕೊಟ್ಟಿರುವಂಥ ಒಂದು ಮಾಹಿತಿ ಇದೆ. ಇದು ಹೆಚ್ಚಿನ ಸತ್ಯಾಂಶ ಹೊರಬರಬೇಕಂತ ಹೇಳಿದರೆ ತನಿಖೆ ಮೂಲಕ ಹೊರಬರಬೇಕಾಗತ್ತೆ. ಹಾಗಾಗಿ ನನಗೆ ಗೊತ್ತಿರುವಂಥ ಎಲ್ಲ ಮಾಹಿತಿಗಳನ್ನು ಕ್ರೋಢೀಕರಣ ಮಾಡಿ, ಎಲ್ಲ ದಾಖಲಾತಿಗಳನ್ನು ಕ್ರೋಢೀಕರಣ ಮಾಡಿ ಸನ್ಮಾನ್ಯ ರಾಜ್ಯಪಾಲರಿಗೆ ಒಂದು ಅಭಿಯೋಜನ ಮಂಜೂರಾತಿ ಕೋರಿ ಇವತ್ತು ಒಂದು ಅರ್ಜಿಯನ್ನು ಸಲ್ಲಿಸಿದ್ದೇನೆ sir. Thank you sir. Sir Dinesh Kallahalli
ಒಂದು ಇದು ಒಂದು ಇಟ್ಕೊಡಿ ಹಂಗೆ ದೂರು ಕೊಟ್ಟು.
ಇವರೇ ಮಾಡ್ತಾರೆ ಸರ್. ಪ್ರೊಸೀಡಿಂಗ್ಸ್ ಏನು ಎಷ್ಟು ಆತತ್ರದಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ ಅಷ್ಟು ಆತತ್ರದಲ್ಲಿ ಕಳೆದ ಚುನಾವಣೆಯಲ್ಲಿ ಮಾಡಿಬಿಡ್ತಾರೆ ಎಲ್ಲ ಕಂಪ್ನಿಗಳಿಗೂ. ಇದು RTI ಎಲ್ಲ RTI documents ಕಂಪ್ನಿಗಳು ಇಡೀ ರಾಜ್ಯದಲ್ಲೇ ಇದೆ ಸರ್.
RTI document.
CS site ಮಾಮೂಲಿ ಸಾಮಾನ್ಯ ದರಕ್ಕೂ ಸಾಮಾನ್ಯ ಸೈಟ್ಗೂ ಮತ್ತು CS ಸೈಟ್ಗೂ ಲಾಟ್ ಆಫ್ ಇದು ಮೂಲೆ ನಿವೇಶನ, ಹೆಚ್ಚಿನ ಆದಾಯ ಬರುವಂಥ ಪ್ರದೇಶಗಳವೆಲ್ಲ. ಇದು ಸನ್ಮಾನ್ಯ MB Patil ಅವರೇ ಅಧ್ಯಕ್ಷರಾಗಿರುವಂಥದ್ದು. ಅದರಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಸೆಲ್ವಕುಮಾರ್ ಇದ್ದಾರೆ, ಮಹೇಶ್ KDB CEO ಅವರು ಮತ್ತು ಗುಂಜನ್ ಕೃಷ್ಣ IAS. But ಇವರೇ ಹೇಳ್ತಾರೆ ಸರ್, ಒಂದು ಕಡೆ ಇವರೇ ಹೇಳ್ತಾರೆ ನೋಡಿ, ಮೂಲೆ ನಿವೇಶನವನ್ನು ಹರಾಜು ಪ್ರಕ್ರಿಯೆ ಮೂಲಕ ಮಾಡಬೇಕಂತೇಳಿ. ಅಲ್ಲ, ಹರಾಜು ಮಾಡಿದರೆ ಹತ್ತಾರು ಕೈಗಾರಿಕೋದ್ಯಮಿಗಳೊಬ್ಬರವ್ರದ್ದು ಸ್ಪರ್ಧೆ ಏರ್ಪಡೋದು, ಆ ದರ ಸಮರ ಏರ್ಪಡೋದು, ಅದರಿಂದ ಬೊಕ್ಸಕ್ಕೆ ಲಾಭ ಬರ್ತಿತ್ತು.
ಹರಾಜು ಹಾಕಿದ್ರೆ ಜಾಸ್ತಿ ಇದು.
Okay sir, thank you.
Thank you, thank you.
Thank you madam.